ಖ್ವಾಜಾನ್ನ ಗುರಿಯಾಗಿಸ್ಕೊಳ್ಳೋದು ಹಿಂದೂ ಯುವತಿಯನ್ನ ಮದುವೆಯಾದ, ಇದು ಲವ್ ಜಿಹಾದ್ ಅಂತ ಹೇಳ್ತೀರಿ. ಮುಸ್ಲಿಂ ಅನ್ನುವಂಥ ಪದ ಬಂದಿದ್ದೆ ತಡ ತಕ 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 ಕುಣಿತಾರೆ ಇವರು. ಸಾಕಷ್ಟು ನಮ್ಮ ಕಣ್ಣು ಮುಂದಿರುವಂಥ ಪ್ರಕರಣಗಳದಾವು. ನಾವು ಮುರಳಿ ಮನೋಹರ್ ಜೋಶಿ ಅವರನ್ನ ತಗೋಬೋದು, ಮೋಹನ್ ಭಾಗವತ್ ಅವರನ್ನ ತಗೋಬೋದು, ಸುಬ್ರಹ್ಮಣ್ಯ ಸ್ವಾಮಿ ಅವರನ್ನ ತಗೋಬೋದು, ಅಶೋಕ್ ಸಿಂಗಾಲ್ ಅವರನ್ನ ತಗೋಬೋದು. ಇವರೆಲ್ಲರ ಮಕ್ಕಳು, ಹೆಣ್ಮಕ್ಳು ಯಾರಿಗೆ ಮದುವೆ ಆಗ್ಯಾರ, ಇವತ್ತವ್ರು ಏನೇನು ಅಧಿಕಾರದಾಗ ಅದಾರ ಅಂತ ಚೆಕ್ ಮಾಡಿದ್ರೆ ಬಹುಶಃ ಅದಕ್ಕೆ ನಮ್ಗೆ ಉದಾಹರಣೆಯಾಗಿ ಸಿಗ್ತಾವೆ. ಇಲ್ಲಿ ಸಾಕಷ್ಟು ನಿದರ್ಶನಗಳು ಇದಾವು ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕಾಗ್ತದೆ. ಈ ಹಿಂದೂ ಸಂಘಟನೆ ಹೆಸರ ಮೇಲೆ ಯಾರು ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೋ ಅಂತಹ ಸಂಘಟನೆಯವರು ಏನು ಮಾಡ್ತಾರಂತಂದ್ರೆ ಅವರು ಎದೆ ಮೇಲೆ ನಿಂತು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥದ್ದು. ಈ ಮದುವೆ ಆದಂಥ ಗಾಯತ್ರಿಯನ್ನ ನೀನು ಹೆಂಗೆ ಜೀವನ ಮಾಡ್ತಿ ಮಾಡು, ನಾವು ನೋಡ್ಕೋತೀವಿ ನಿನಗೆ, ನಿಮ್ಗೆ ಹೆಂಗೆ ಚಲೋ ಇರಾಕ್ ಕೊಡೋದಿಲ್ಲ ನಾವು ಅಂತ ಹೇಳುವಂಥದ್ದು. ಇದು ಯಾವ ಸಂಸ್ಕೃತಿ? ಈ 10-11 ವರ್ಷದೊಳಗೆ ಏನು ಈ ನಾಟಕೀಯವಾದಂಥ ಕ್ರೌರ್ಯದ, ಹಿಂಸೆಯ, ಈ ಒಂದು ತುಚ್ಛವಾಗಿ ಕಾಣುವಂಥ ಇನ್ನೊಬ್ಬ ಧರ್ಮದವರನ್ನ ತುಚ್ಛವಾಗಿ ಕಾಣುವಂಥ ಹಿಂದೂ ಮನಸ್ಥಿತಿ ಇವತ್ತೇನು ಉದ್ಭವ ಆಗ್ಯದಲ್ಲ, ಇದು ನಮ್ಮ ಭಾರತೀಯ ಸಂವಿಧಾನದ ವಿರೋಧಿ ನೀತಿ ಅಥವಾ ವಿರೋಧಿ ತನಕ ಹೊಸ ಒಂದು ಅಧ್ಯಾಯವನ್ನು ಇವ್ರು ಸೃಷ್ಟಿ ಮಾಡಕ್ ನೋಡತ್ತಾರ ಅನ್ನುವಂಥ ಹೊಸ ಮನುವಾದದ ಒಂದು ಸಂಕೇತ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗ್ತದೆ. ಖ್ವಾಜಾನ್ನ ಗುರಿಯಾಗಿಸ್ಕೊಳ್ಳೋದು ಹಿಂದೂ ಯುವತಿಯನ್ನ ಮದುವೆಯಾದ, ಇದು ಲವ್ ಜಿಹಾದ್ ಅಂತ ಹೇಳ್ತೀರಿ. ಬಟ್ ಇಲ್ಲಿ ಮುಸ್ಲಿಂ ಅನ್ನುವಂಥ ಪದ ಬಂದಿದ್ದೆ ತಡ ತಕ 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 ಕುಣಿತಾರೆ ಇವರು. ಈಗ ಕೋಮುವಾದ ಕಳೆದ ಸುಮಾರು 10-11 ವರ್ಷದೊಳಗೆ ದೇಶದೊಳಗೆ ಹೊಸ ಕೋಮುವಾದದ ವಾತಾವರಣವನ್ನು ಹುಟ್ಟು ಹಾಕ್ತಾ ಇದ್ದಾರೆ. ಅದು ಯಾವ ಕೋಮುವಾದ ಅಂತಂದ್ರೆ ದಲಿತರನ್ನ ಅಥವಾ ಮುಸ್ಲಿಮರನ್ನ ಗುರಿಯಾಗಿಸ್ಕೊಂಡು ಈ ಒಂದು ಹಿಂದೂ ಕೋಮುವಾದವನ್ನು ಒಂದು ವಿಚಿತ್ರ ಮಾದರಿ ಒಳಗೆ ಹುಟ್ಟು ಹಾಕುವಂಥದ್ದು. ಹಿಂದಿನ ಸರ್ಕಾರದ ಅವಧಿ ಅಂದ್ರೆ ಕರ್ನಾಟಕದೊಳಗೆ ಈ ಹಲಾಲ್ ಕಟ್ಟು, ಜಡ್ಕಾ ಕಟ್ಟು, ಬುರ್ಕಾ ಇಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ರಾಜ್ಯದಲ್ಲೂ ಇದಾವೆ. ಉತ್ತರ ಭಾರತಕ್ಕೆ ಹೋಗುದಾತು ಅಂತಂದ್ರೆ ಈ ಮೇಲ್ವರ್ಗದ ಠಾಕೂರುಗಳು ಏನು ಮೀಸೆ ಬಿಡ್ತಾರೆ, ಆ ಮಾದರಿ ಒಳಗೆ ದಲಿತರ್ಯಾರು ಮೀಸೆ ಬಿಡೋಂಗಿಲ್ಲ, ದಲಿತರ್ಯಾರು ಮದುವೆ ಸಂದರ್ಭದೊಳಗೆ ಕುದುರೆ ಹತ್ತುವಂಗಿಲ್ಲ. ಇಂತಹ ಸಾಕಷ್ಟು ಹಿಂದೂ ಹೆಸರಿನೊಳಗೆ ಕೋಮುವಾದವನ್ನು ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ಕೊಲೆ, ಹಲ್ಲೆ, ಹಿಂಸಾಚಾರ ಸಹಿತ ನಡೆಯತ್ತಾವು. ಅದು ಬಹಳಷ್ಟು ದುಃಖಕರ ವಿಷಯ ಅನ್ನುವಂಥದ್ದು ಈ ಸಂದರ್ಭದೊಳಗೆ ಎಲ್ಲರೂ ನಾವು ಗಮನಿಸ್ಬೇಕಾಗ್ತದೆ. ಪ್ರೇಮಿಗಳು ಅಂತಂದಮೇಲೆ ಅವ್ರಿಗೆ ಜಾತಿ ಇರೋದಿಲ್ಲ. ಫಸ್ಟು ನಾವು ಗಮನಿಸಬೇಕಾಗಿದ್ದು, ಪ್ರೇಮಿಗಳು ಅಂದರೆ ಜಾತಿ ಇಲ್ಲ.
ಜಾತಿ ಇಲ್ಲದೆ ಇರುವಂಥದ್ದು ಅಂದ್ರೆ ಅಂತರ್ಜಾತಿ ಹಂತದೊಳಗೆ ಯಾರು ಪ್ರೀತಿ ಪ್ರೇಮದ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ವಿಷಯಗಳಿರ್ತಾವು, ಆ ಸಂದರ್ಭಕ್ಕನ ಪ್ರೀತಿ ಪ್ರೇಮ ಅಂತಾರೆ. ಈಗ ಜಾತಿ ಜಾತಿ ಒಳಗೆ ಮಾವ ಸೊಸಿ ನಡಕ ಪ್ರೀತಿ ಆಗೋದಿಲ್ಲ, ಆ ಪ್ರೀತಿ ಮದುವೆ ನಂತರ ಆಗ್ತದೆ ಅಂಥದ್ದು ಬೇರೆ ವಿಷಯ. ಈ ಹಿರಿಯರು ನೋಡಿದಂಥ ಮದುವೆ ಮಾಡಿದಂಥ ಈ ನಿದರ್ಶನಗಳು ಕೌಟುಂಬಿಕವಾದಂಥ ಪ್ರೀತಿ ವಿಶ್ವಾಸದ ವಿಷಯ ಬೇರೆ. ಈ ಪ್ರೇಮ ವಿವಾಹ ಅನ್ನುವಂಥದ್ದು ಬಂದಾಗ ಅದಕ್ಕೆ ಜಾತಿ ಇರುವುದಿಲ್ಲ, ಅಂತಸ್ತಿರುವುದಿಲ್ಲ. ಇದೆಲ್ಲ ಗಮನಿಸ್ಬೇಕಾಗ್ತದೆ. ಅದಕ್ಕೆ ಬಹಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಅದಾವು, ದೇಶದ ಇತಿಹಾಸದ ಪುಟದೊಳಗೂ ಅದಾವು, ಮತ್ತು ಇವತ್ತೂ ಸಹಿತ ನಮ್ಮ ಸಾಕಷ್ಟು ನಮ್ಮ ಕಣ್ಣು ಮುಂದಿರುವಂಥ ಪ್ರಕರಣಗಳದಾವು. ನಾವು ಮುರಳಿ ಮನೋಹರ್ ಜೋಶಿ ಅವರನ್ನ ತಗೋಬೋದು, ಮೋಹನ್ ಭಾಗವತ್ ಅವರನ್ನ ತಗೋಬೋದು, ಸುಬ್ರಹ್ಮಣ್ಯ ಸ್ವಾಮಿ ಅವರನ್ನ ತಗೋಬೋದು, ಅಶೋಕ್ ಸಿಂಗಾಲ್ ಅವರನ್ನ ತಗೋಬೋದು. ಇವರೆಲ್ಲರ ಮಕ್ಕಳು, ಹೆಣ್ಮಕ್ಳು ಯಾರಿಗೆ ಮದುವೆ ಆಗ್ಯಾರ, ಇವತ್ತವ್ರು ಏನೇನು ಅಧಿಕಾರದಾಗ ಅದಾರ ಅಂತ ಚೆಕ್ ಮಾಡಿದ್ರೆ ಬಹುಶಃ ಅದಕ್ಕೆ ನಮ್ಗೆ ಉದಾಹರಣೆಯಾಗಿ ಸಿಗ್ತಾವೆ. ಇಲ್ಲಿ ಸಾಕಷ್ಟು ನಿದರ್ಶನಗಳು ಇದಾವು ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕಾಗ್ತದೆ. ಅನಂತರ ಹಿಂದೆ ಹಿಂದೂ ರಾಜರುಗಳು ಸಹಿತ ಮುಸ್ಲಿಂ ರಾಣಿಯರನ್ನ ಮದುವೆ ಆದಂಥದ್ದು, ಮುಸ್ಲಿಂ ಯುವತಿಯರನ್ನ ಮದುವೆ ಆದಂಥ ನಿದರ್ಶನಗಳು ಸಹಿತ ನಮ್ಮ ದೇಶದ ಇತಿಹಾಸದೊಳಗೆ ಇವತ್ತು ನಮಗೆ ದಾಖಲೆಯಾಗಿ ಸಿಗ್ತಾ ಇದ್ದಾವೆ. ಸೊ ಅವತ್ತಿಲ್ಲಾರ್ದಂಥ ಜಾತೀಯತೆ, ಅವತ್ತಿಲ್ಲಾರ್ದಂಥ ಕೋಮುವಾದ ಇವತ್ತ ಯಾಕೆ ಉದ್ಭವ ಆಗ್ಯದ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಇದು ಆಧುನಿಕ ಹಿಂದೂ ರಾಜಕಾರಣದ ಒಂದು ಮಜಲು ಅಂತಾನೆ ಹೇಳ್ಬೇಕಾಗ್ತದೆ, ಬೇರೆ ಏನೂ ಅಲ್ಲ. ಸಂವಿಧಾನದ ವಿರೋಧಿಗಳಾಗಿರ್ಬೋದು, ಈ ಏನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳಾಗಿರ್ಬೋದು, ಅವರು ಮನುವಾದವನ್ನು ಮತ್ತೆ ದೇಶದೊಳಗೆ ಜಾರಿಗೆ ತರಬೇಕು, ಮನು ಸಂಸ್ಕೃತಿಯನ್ನ ದೇಶದೊಳಗೆ ಜಾರಿಗೆ ತರಬೇಕು, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗಬಾರ್ದು, ಹೆಣ್ಮಕ್ಳು ಅಧಿಕಾರದೊಳಗೆ ಇರಬಾರ್ದು, ಹೆಣ್ಮಕ್ಳಿಗೆ ಅವ್ರದೇ ಆದಂಥ ಹಕ್ಕುಗಳು ಸಿಗಬಾರದು ಅನ್ನುವಂಥ ಉದ್ದೇಶ ಈ ಒಂದು ಮನುವಾದದ ಹಿಂದದ. ಆ ಮನುವಾದವನ್ನ ನೇರವಾಗಿ ನಮ್ಗೆ ಹೆಂಗೆ ಹೊರಗೆ ತರಕ್ ಆಗುದಿಲ್ಲ ಅನ್ನೋದಕ್ಕೆ ಈ ಹಿಂದೂ ಕೋಮುವಾದವನ್ನ ಅವ್ರು ಸೃಷ್ಟಿ ಮಾಡತ್ತಾರ ಅನ್ನುವಂಥದ್ದು ಎಲ್ಲರಿಗೂ ಈಗಾಗಲೇ ಗೊತ್ತಾಗಿರುವಂಥ ವಿಷಯ. ಉದಾಹರಣೆ ಹೇಳಬೇಕು ಅಂತಂದ್ರೆ ಇದಕ್ಕೆ ಉದಾಹರಣೆ ಮೈಸೂರು ದಸರಾ ವಿಷಯದಾಗ ಬಾನು ಮುಸ್ತಾಕ್ ವಿಷಯನೂ ಅದಾವು. ಸೊ ನಮ್ಮ ಹೈಕೋರ್ಟು ಮತ್ತು ಘನ ಸರ್ವೋಚ್ಚ ನ್ಯಾಯಾಲಯ ಏನೇನು ಮಾತಾಡಿದ್ವು ಅನ್ನುವಂಥದ್ದು ಸಹಿತ ನಿದರ್ಶನ ಇವು. ಹಿಂದೂ ಸಂಘಟನೆಗಳು ಕಳೆದ 10-11 ವರ್ಷದೊಳಗೆ ಅವ್ರದ್ದೊಂದು ಘೋಷವಾಕ್ಯ ಅದ, ಏನು ಮಾತೆತ್ತಿದ್ರೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೆ. ಈ ಮುಕಳೆಪ್ಪನ ಪ್ರಕರಣದೊಳಗ ಈ ಗಾಯತ್ರಿ ಮತ್ತಾಕಿ ಭಾರತ ಮಾತೆಗೆ ಸಂಬಂಧಪಟ್ಟಂತ ಮಗಳು ಹೌದು ಅಲ್ಲೋ ಅನ್ನುವಂಥದ್ದು ಫಸ್ಟ್ ಪ್ರಶ್ನೆ. ಅದರ ಜೊತೆಗೆ ಯಾರು ಈ ಮದುವೆಯನ್ನ ತಮ್ಮ ಕರ್ತವ್ಯದಡಿ ರಿಜಿಸ್ಟರ್ ಮಾಡ್ತಾರೋ ಅವರು ಸಹಿತ ಒಬ್ಬ ಮಹಿಳೆ ಅದಾರ.
ಇವರು ಇಬ್ಬರು ಮಹಿಳೆಯರಿಗೆ ಈ ಹಿಂದೂ ಸಂಘಟನೆ ಹೆಸರ ಮೇಲೆ ಯಾರು ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೋ ಅಂತಹ ಸಂಘಟನೆಯವರು ಏನ್ ಮಾಡ್ತಾರಂತಂದ್ರ ಅವರು ಎದೆ ಮೇಲೆ ನಿಂತು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥದ್ದು. ಈ ಮದುವೆ ಆದಂಥ ಗಾಯತ್ರಿಯನ್ನ ನೀನ್ ಹೆಂಗ್ ಜೀವನ ಮಾಡ್ತಿ ಮಾಡು, ನಾವು ನೋಡ್ಕೋತೀವಿ ನಿನಗೆ, ನಿಮ್ಗೆ ಹೆಂಗೆ ಚಲೋ ಇರಾಕ್ ಕೊಡೋದಿಲ್ಲ ನಾವು ಅಂತ ಹೇಳುವಂಥದ್ದು. ಇದು ಯಾವ ಸಂಸ್ಕೃತಿ? ಹಿಂದೂ ಧರ್ಮ ನನಗೆ ಗೊತ್ತಿರೋ ಹಾಗೆ, ನಾನು ಓದಿದ ಹಾಗೆ, ಎಲ್ರಿಗೂ ಗೊತ್ತಿರೋ ಹಾಗೆ ಹಿಂದೂ ಧರ್ಮ ಅಂತಂದ್ರೆ ಪರಧರ್ಮಕ್ಕೆ ಗೌರವ ಕೊಡುವಂಥದ್ದು, ಪರಧರ್ಮ ಸಹಿಷ್ಣುತೆಯನ್ನ ಗೌರವಿಸುವಂಥ ಧರ್ಮನೇ ಹಿಂದೂ ಧರ್ಮ ಅಂತ ನಾವೆಲ್ಲರೂ ಇವತ್ತು ಭಾವಿಸಿದ್ದೇವೆ ಮತ್ತು ಅದನ್ನು ಅನುಸರಿಸ್ತಾ ಇದ್ದೇವೆ. ಈ 10-11 ವರ್ಷದೊಳಗೆ ಏನು ಈ ನಾಟಕೀಯವಾದಂಥ ಕ್ರೌರ್ಯದ, ಹಿಂಸೆಯ, ಈ ಒಂದು ತುಚ್ಛವಾಗಿ ಕಾಣುವಂಥ, ಇನ್ನೊಬ್ಬ ಧರ್ಮದವರನ್ನ ತುಚ್ಛವಾಗಿ ಕಾಣುವಂಥ ಹಿಂದೂ ಮನಸ್ಥಿತಿ ಇವತ್ತೇನು ಉದ್ಭವ ಆಗ್ಯದಲ್ಲ, ಇದು ನಮ್ಮ ಭಾರತೀಯ ಸಂವಿಧಾನದ ವಿರೋಧಿ ನೀತಿ ಅಥವಾ ವಿರೋಧಿ ತನಕ ಹೊಸ ಒಂದು ಅಧ್ಯಾಯವನ್ನು ಇವರು ಸೃಷ್ಟಿ ಮಾಡಕ್ ನೋಡತ್ತಾರ ಅನ್ನುವಂಥ ಹೊಸ ಮನುವಾದದ ಒಂದು ಸಂಕೇತ ಅನ್ನುವಂಥದ್ದು ಇಲ್ಲಿ ಗಮನಿಸ್ಬೇಕಾಗ್ತದೆ. ಅದಕ್ಕೆ ನಮ್ಮ ಸಂವಿಧಾನ ಇವತ್ತು ಯಾವುದೇ ಜಾತಿಯ ಮಹಿಳೆ ಇರಲಿ, ಯಾವುದೇ ಧರ್ಮದ ಮಹಿಳೆ ಇರಲಿ, ಅವ್ರನ್ನ ಗೌರವಯುತವಾಗಿ ಕಾಣ್ತದ. ಇಲ್ಲಿ ನನ್ನ ಧರ್ಮದ ಯುವತಿ ಮತ್ತೊಂದು ಧರ್ಮದವನ ಜೊತೆ ಮದುವೆ ಆಗ್ಬಿಟ್ಲು ಅನ್ನೋದಕ್ಕೆ ಅಕ್ಕಿ ಸಂಸಾರ ಹಾಳು ಮಾಡ್ತೀನಿ, ಅಕ್ಕಿನ ನಾನು ಜೀವಂತ ಇರಾಕ್ ಕೊಡೋದಿಲ್ಲ ಅಥವಾ ಅಕ್ಕಿಗೆ ಸರಳವಾಗಿ ಬದುಕಾಕ್ ಕೊಡೋದಿಲ್ಲ ಅಂತ ಹೇಳುವಂಥದ್ದು ಹಿಂದೂ ಧರ್ಮದ ನೀತಿ ಅಲ್ಲ. ಇದು ಯಾರೋ ಹುಟ್ಟು ಹಾಕಿರುವಂಥ ಹಿಂದೂ ಸಂಘಟನೆಗಳ ನೀತಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ನೀತಿಯನ್ನ ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ ಮತ್ತು ಅದನ್ನ ಎಲ್ಲ ಹಂತದೊಳಗೂ ವಿರೋಧಿಸಿ ನಾವು ಸಂವಿಧಾನಬದ್ಧವಾದಂಥ ಹಕ್ಕನ್ನ ಈ ಗಾಯತ್ರಿಗಾಗಿರ್ಬೋದು, ಆ ಸಬ್ ರಿಜಿಸ್ಟ್ರಿಗಾಗಿರ್ಬೋದು ಕೊಡ್ಸಕ್ಕೆ ನಾವು 100% ನಿಲ್ತೀವಿ ಅನ್ನುವಂಥದ್ದು ಸಹಿತ ಈ ಸಂದರ್ಭದೊಳಗೆ ನಾವೆಲ್ಲರೂ ತೆಗೆದುಕೊಳ್ಬೇಕಾಗಿರುವಂಥ ಆ ಘನ ನಿರ್ಧಾರ ಆಗಿರ್ತದೆ. ಇದ್ರ ಜೊತೆ ಜೊತೆಗೆ ಈಗ ಸುಹಾನ ಸೈಯದ್ ಅನ್ನುವಂಥ ಸರಿಗಮಪ 13ನೇ ಸೀಸನ್ ಒಳಗೆ ಏನೋ ಅದ್ಭುತ ಗಾಯಕಿ, ಮುಸ್ಲಿಂ ಸಮಾಜದ ಪ್ರತಿಭಾವಂತ ಯುವತಿ. ಇವತ್ತು ಅಂಥ ಯುವತಿ ಹಿಂದೂ ಯುವಕನನ್ನು ಅರಸಿ ಸ್ವಯಂ ಪ್ರೇರಣೆಯಿಂದ ಇವತ್ತು ಬಹುಶಃ ಎಂಗೇಜ್ಮೆಂಟ್ ಆಗಿದೆ. ಇವತ್ತು ನಾಳೆ ಮದುವೆನೂ ಸಹಿತ ಆಗುವಂಥ ನಿಟ್ಟಿನೊಳಗೆ ನಡೆದವು. ಇಂಥದ್ದು ವಿಷಯಗಳು ಹಿಂದೂ ಸಂಘಟನೆಗಳ ಕಿವಿಗೆ ಬಿದ್ದ ತಕ್ಷಣ ಓ ಇದು ಸೌಹಾರ್ದದ ಮದುವೆ ಅಂತ ಹೇಳ್ತಾರೆ, ಅಥವಾ ಅದಕ್ಕೆ ಇನ್ನೊಂದು ಪದ ಬೇರೆ ಕೊಡುವಂಥದ್ದೇನು ಮಾಡೋದಿಲ್ಲ ಅವರು. ಆದರೆ ಇವತ್ತು ನಮ್ಮ ಯಾರು ಖ್ವಾಜಾ ಶಿರಹಟ್ಟಿ ವಿಷಯದೊಳಗೆ ಮುಕಳೆಪ್ಪ ಈತನ ವಿಷಯದೊಳಗೆ ಗಾಯತ್ರಿ ಅನ್ನುವಂಥ, ಗಾಯತ್ರಿ ಜಾಲಿಹಾಳ್ ಅನ್ನುವಂಥ ಯುವತಿ 4 ವರ್ಷದಿಂದ ಪಾಪ ಅವರು ನಿರಂತರವಾಗಿ ಸಂಪರ್ಕದೊಳಗಿದ್ರು, ನಿರಂತರವಾದ ರೀಲ್ಸ್ ಮಾಡಿದರು. 4 ವರ್ಷ ಇದೇ ಹಿಂದೂ ಸಂಘಟನೆಗಳು ಅದಕ್ಕೆ ಲೈಕ್ ಕೊಟ್ಟಿದ್ದೇ ಕೊಟ್ಟಿದ್ದು ಕೊಟ್ಟಿದ್ದೇ ಕೊಟ್ಟಿದ್ದು. ಆವಾಗ ಏನು ಪಾಪ ಹುಡುಗ ಯಾರು ಈ ಹುಡುಗಿ ಯಾರು ಅಂತಂದು ಇವರು ಅವ್ರ ಜಾತಿ ಗೀತಿ ಚೆಕ್ ಮಾಡಲಿಲ್ಲ, ಮುಕಳೆಪ್ಪಗೆ ಟಚ್ ಮಾಡಿ ಅವ್ರಿಗೆ ಲೈಕ್ ಕೊಟ್ಟೆ ಕೊಟ್ಟರು. ಬಟ್ ಪಾಪ ಇವತ್ತವರು ಕೌಟುಂಬಿಕವಾದಂಥ ಜೀವನಕ್ಕೆ ಕಾಲಿಡೋ ಸಂಬಂಧ ದೇಶದ ಸಂವಿಧಾನಬದ್ಧವಾದಂಥ ಒಂದು ಕಾನೂನಿನ ಪ್ರಕಾರ, ವಿಶೇಷ ಮದುವೆ ಕಾನೂನಿನ ಪ್ರಕಾರ ಮದುವೆ ಆಗಿದ್ದಾರೆ ಅವರು. ಒಂದು ತಿಂಗಳ ಆ ಮುಂಡಗೋಡ ಸಬ್ ರಿಜಿಸ್ಟರ್ ಕಚೇರಿ ಒಳಗೆ ಹೊರಗೆ ಬೋರ್ಡ್ನ್ಯಾಗ ಯಾವ್ದಾದರೂ ಏನಾದರೂ ತಕರಾರಿದ್ರೆ ಸಲ್ಲಿಸ್ರಿ ಅಂತ ಅಬ್ಜೆಕ್ಷನ್ಗೆ ಸಹಿತ ಹಾಕಿದ್ರು. ಅವಾಗ ಹಿಂದೂ ಸಂಘಟನೆಯವ್ರು ಎಲ್ಲಿ ಹೋಗಿದ್ರು? ಅದನ್ನೆಲ್ಲ ಕಂಡು ಕಾಣದಂಗಿದ್ದು ಅದಾದ್ಮೇಲೆ ನಾವು ಕೆಲ್ಸಕ್ಕೆ ಬರೋಣ ಅಂತ ನಿಂತಿರ್ತಾರೇನೋ ಅನ್ನೋ ಹಂಗೆ ಇವತ್ತು ಇವರು ವರ್ತನೆಗಳು ಅದಾವ. ಅದಕ್ಕೆ ಈ ಮುಸ್ಲಿಂ ಯುವತಿಯರನ್ನ ಹಿಂದೂ ಯುವಕರು ಮದುವೆ ಆದಂಥ ಸಾಕಷ್ಟು ನಿದರ್ಶನಗಳು, ಸಾಕಷ್ಟು ನಮ್ಮ ಟಬ್ಬು, ಆನಂತರ ನಮ್ಮ ಯಾರು ದಿನೇಶ್ ಗುಂಡೂರಾವ್ ಅವ್ರನ್ನ ತಗೋಬೋದು ನಾವು. ಅನಂತರ ಇನ್ನೂ ಸಾಕಷ್ಟು ಪ್ರಕರಣಗಳು, ಮೊನ್ನೆ ಚಿಕ್ಕಬಳ್ಳಾಪುರ ಒಳಗೂ ಸಹಿತ ಇದೀಗ ಒಂದು ಪ್ರಚಲಿತ ಪ್ರಕರಣ ಅದ. ಏನು ಮುಸ್ಲಿಂ ಯುವತಿಯನ್ನ ಹಿಂದೂ ಯುವಕ ಮದುವೆ ಆಗಿದ್ದಾನೆ, ಇಂತಹದ್ದು ಸಹಿತದ. ಇನ್ನೂ ಸಾಕಷ್ಟು ಈಗ ಇವರು ಏನು ಪ್ರಚಲಿತ ವಿದ್ಯಮಾನದೊಳಗಂದ್ರೆ ಸೆಲೆಬ್ರಿಟಿ ಸ್ಟೈಲ್ ಒಳಗೆ ಇರುವಂಥವ್ರನ್ನ ನಾವು ತಗೊಳತ್ತೀವಿ. ಸೆಲೆಬ್ರಿಟಿ ಅಲ್ಲದೇನೂ ಸಹಿತ ಸಾಕಷ್ಟು ಹಳ್ಳಿ ಹಳ್ಳಿಗಳಿಗೆ ಇವತ್ತು ನಮ್ಮ ಮಿಶ್ರಿಕೋಟಿಗೆ ಹೋದ್ರೆ, ಇಲ್ಲೇ ಪಕ್ಕದ ಊರು ಮಿಶ್ರಿಕೋಟೆ ಒಳಗೂ ಸಹಿತ ಇವತ್ತ ದಲಿತ ಯುವತಿಯನ್ನ ಮುಸ್ಲಿಂ ಯುವಕರು, ಮುಸ್ಲಿಂ ಯುವತಿಯನ್ನ ದಲಿತ ಯುವಕರು ಮದುವೆ ಆದಂಥ ನಿದರ್ಶನಗಳೆಲ್ಲದಾವ. ಮತ್ತು ಒಳ್ಳೆ ಸಾಂಸಾರಿಕ ಜೀವನವನ್ನು ಬರೀ 3 ತಿಂಗಳಿಗೆ ಮದುವೆಯಾಗಿ ಡೈವರ್ಸ್ ಆತು, 1 ತಿಂಗಳಿಗೆ ಡೈವರ್ಸ್ ಆತು ಇಲ್ಲ, ಅವರು ಸುಮಾರು 30-40 ವರ್ಷ ಅಲ್ಲ, 50-60 ವರ್ಷ ಜೀವನವನ್ನು ಇವತ್ತು ಸಾಗಿಸಿ ಯಶಸ್ವಿ ಕೌಟುಂಬಿಕ ಜೀವನವನ್ನು ನಿರ್ವಹಿಸ್ತಾ ಇರುವಂಥ ಉದಾಹರಣೆ ಅದಾವ. ಅದನ್ನೆಲ್ಲ ಬಿಟ್ಟುಬಿಟ್ಟು ಖ್ವಾಜಾನ್ನ ಗುರಿಯಾಗಿಸ್ಕೊಳ್ಳೋದು, ಹಿಂದೂ ಯುವತಿಯನ್ನ ಮದುವೆಯಾದ, ಇದು ಲವ್ ಜಿಹಾದ್ ಅಂತ ಹೇಳ್ತೀರಿ. ಮತ್ತು ಈ ಸುಹಾನ ಸೈಯದ್ ವಿಷಯದೊಳಗ ಹಿಂದೂ ಯುವಕನಿಗ ಆ ಹುಡುಗಿ ಮದುವೆ ಆಗತ್ತಾಳ, ಮತ್ತ ಅದಕ್ಕೆ ಏನು ಅರ್ಥ ಕೊಡ್ತೀರಿ, ಅದಕ್ಕೆ ಯಾವ ಪದ ಕೊಡ್ತೀರಿ, ಅದಕ್ಕೆ ಯಾವ ಜಿಹಾದ್ ಅಂತೀರಿ? ಇದನ್ನು ಸಹಿತ ಇವತ್ತು ಹಿಂದೂ ಸಂಘಟನೆಯವ್ರು ಹೇಳ್ಬೇಕಲ್ಲ, ಇದನ್ನ ಏನು ಹೇಳೋದಿಲ್ಲ ಅವರು. ಇದು ಮೈ ಮ್ಯಾಗ ಬಂತು ಅಂತಂದ್ರೆ ಇಲ್ರಿ, ಅದ್ರ ಬಗ್ಗೆ ಮೌನ ತಾಳ್ಬಿಡುದು ಅಥವಾ ಇಗ್ನೋರ್ ಮಾಡ್ಬಿಡುದು. ಬಟ್ ಇಲ್ಲಿ ಮುಸ್ಲಿಂ ಅನ್ನುವಂಥ ಪದ ಬಂದಿದ್ದೆ ತಡ ತಕ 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 ಕುಣಿತಾರೆ ಇವರು.